Hi hello friends, welcome to my channel. Friends, ಇನ್ನು ಬಿಗ್ ಬಾಸ್ 11ರ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಮತ್ತು mokshitha ಬಗ್ಗೆ ಎಲ್ಲರೂ ಸಹ ಒಂದು ಏನಪ್ಪ ತುಂಬಾ ಬಾಂಡಿಂಗ್ ಚೆನ್ನಾಗಿದೆ, ಇವರಿಬ್ಬರು ಒಂದಾದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಒಂದು ರೀಲ್ಸ್ ಆಗಿರ್ಬೋದು, ವಿಡಿಯೋಸ್ಗಳಲ್ಲಿ ನಾವು ನೋಡಿರ್ತೀವಿ. ಆದರೆ ಇವರಿಬ್ಬರು ಏನಾದರೂ ಮ್ಯಾರೇಜ್ ಅಥವಾ ಏನಾದರೂ ಮುಂದೆ ಒಂದು ನವ ದಂಪತಿ ಏನಾದರೂ ಆದರೆ ಯಾವ ರೀತಿ ನಮ್ಮ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಜನರು ಯಾವ ರೀತಿ ಒಂದು ವ್ಯಕ್ತಪಡಿಸ್ತಾರೆ ಅಂತಲೇ ನೋಡ್ಬೋದು ಅಂತಲೇ ಹೇಳ್ಬೋದು. ಇವರಿಬ್ಬರ ಒಂದು ಬಾಂಡಿಂಗ್ ಯಾವ ರೀತಿ ಇತ್ತು ಒಂದು ಬಿಗ್ ಬಾಸ್ ಒಂದು ಸೀಸನ್ 11ರಲ್ಲಿ ಅನ್ನೋದನ್ನ ನಾವು ನೋಡ್ಕೊಂಬರ್ಬೋದು ಅಂತಲೇ ಹೇಳ್ಬೋದು. ಅದಕ್ಕೂ ಮುನ್ನೆ ನನ್ನ ಚಾನಲ್ಗೆ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ನೀವು ನೋಡಿರ್ಬೋದು ಬಿಗ್ ಬಾಸ್ 11 ಅಂತೂ ತುಂಬಾ ಚೆನ್ನಾಗಿತ್ತು. ಈ ಒಂದು ಸೀಸನ್ನ ನಾವು ನೋಡಬೇಕಾಗಿ ಮಿಸ್ ಮಾಡ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಏನಪ್ಪ ಅಂದರೆ ತ್ರಿವಿಕ್ರಮ್ ಮತ್ತು mokshitha ಬಗ್ಗೆ ತುಂಬಾ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಅವರಿಬ್ಬರ ಒಂದು ಬಾಂಡಿಂಗ್ ಬಗ್ಗೆ ಒಂದು ರೀಲ್ಸ್ಗಳ ಮೂಲಕ ಎಲ್ಲರ ಒಂದು ಮನ ಗೆದ್ದಿದ್ದಾರೆ ತ್ರಿವಿಕ್ರಮ್ ಅಂತ ಹೇಳ್ಬಿಟ್ಟು ಹಾಕಿರ್ತಾರೆ ಅಂತಲೇ ಹೇಳ್ಬೋದು. ಇನ್ನು mokshitha ಅಂತೂ ತುಂಬಾ ಒಂದು ನಂಬಿಕೆಯುಳ್ಳ ಒಂದು ಗರ್ಲ್ ಅಂತಲೇ ಹೇಳ್ಬೋದು. ಇನ್ನು ತ್ರಿವಿಕ್ರಮ್ ಅವರು ಸಹ ಅಷ್ಟೇ ಒಂದು ಒಳ್ಳೆಯ ವ್ಯಕ್ತಿ ಅಂತಲೇ ಹೇಳ್ಬೋದು. ಇವರಿಬ್ಬರ ಮಧ್ಯೆ ಯಾವುದೇ ರೀತಿಯ ಬಾಂಡಿಂಗ್ ಇಲ್ಲ ಅಂತ ಹೇಳ್ಬಿಟ್ಟು ಫ್ರೆಂಡ್ಶಿಪ್ ಅಷ್ಟೇ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಸೋಷಿಯಲ್ ಮೀಡ್ಯಾದಲ್ಲೂ ಸಹ ಹಂಚ್ಕೊಂಡಿದ್ದಾರೆ. ಆದರೆ ಕೆಲವೊಂದು ವೀಕ್ಷಕರು ಸಹ ಇದೊಂದು ಏನೋ ಬೇರೆ ರೀತಿಯ ಒಂದು ಅಂದರೆ ಟ್ರೆಂಡಿಂಗಲ್ಲಿ ಟ್ರೋಲ್ ಮಾಡಿದರು ಅಂತಲೇ ಹೇಳ್ಬೋದು. ಇವೆಲ್ಲ ಒಂದು ಇದರ ಮಧ್ಯೆ ಇವರಿಬ್ಬರ ಒಂದು ಬಾಂಡಿಂಗ್ ಫ್ರೆಂಡ್ಶಿಪ್ ಯಾವ ರೀತಿ ಇತ್ತು ಅಂತ ನಾವು ಈಗ ನೋಡ್ಬೋದು ಅಂತಲೇ ಹೇಳ್ಬೋದು. ಈಗ ಸದ್ಯದಲ್ಲೇ ತ್ರಿವಿಕ್ರಮ್ ಅಥವಾ mokshitha ಏನಾದರೂ ಮದುವೆ ಆಗ್ತಾರಾ ಅಂತ ಕೆಲವೊಂದು ಸೋಷಿಯಲ್ ಮೀಡ್ಯಾದಲ್ಲಿ ನಾವು ಕ್ವಶನ್ ಕೇಳ್ಬೋದು ಅಂತಲೇ ಹೇಳ್ಬೋದು. ಇನ್ನು ಜನರಿಗೆ ಅಂದರೆ ವೀಕ್ಷಕ
ಇನ್ನು ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂಥ ಈ ಒಂದು ಸುದ್ದಿ ಫೇಕ್ ಅಂತ ಎಲ್ರಿಗೂ ಸಹ ಗೊತ್ತಾಗಿದೆ. ಇನ್ನು ಯಾವುದೇ ಕಾರಣಕ್ಕೂ ಒಂದು ಫ್ರೆಂಡ್ಶಿಪ್ ಅಂದರೆ ಫಾರ್ ಎವರ್ ಅಂತಲೇ ಹೇಳ್ಬೋದು. mokshitha ಮತ್ತು ತ್ರಿವಿಕ್ರಮ್ ಮಧ್ಯೆ ಯಾವುದೇ ರೀತಿಯ ಒಂದು ಭಿನ್ನಾಭಿಪ್ರಾಯ ಇಲ್ಲ. ಇವರು ತುಂಬಾ ಒಳ್ಳೆ ಗುಡ್ ಫ್ರೆಂಡ್ಸ್ ಅಂತಲೇ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ತಪ್ಪು ಕಂಡ್ರೆ ಕಮೆಂಟ್ಸ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇವರ ಒಂದು ಫ್ರೆಂಡ್ಶಿಪ್ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳಿ ವಿಡಿಯೋ ಮುಕ್ತಾಯ. Take care, bye.